ಎಲ್ಲರಿಗೂ ನಮಸ್ಕಾರ. ನಾನು ಸುಮಾ ಕಿರಣ್. ಕವಿವೃಕ್ಷ ಬಳಗ ರಾಯಚೂರು ಜಿಲ್ಲಾ ಘಟಕದ ಕನ್ನಡ ರಾಜ್ಯೋತ್ಸವದ ವಿಶೇಷವಾಗಿ ಆನ್ಲೈನ್ ಕವನ ವಾಚನ ಸ್ಪರ್ಧೆಗೆ. ಕವನದ ಶೀರ್ಷಿಕೆ ಕರ್ನಾಟಕ ವೈಭವ. ಭಾರತಾಂಬೆಯ ನಲ್ಮೆಯ ಕೂಸಿವಳು ಕನ್ನಡಾಂಬೆ ಎಂದು ಕರೆವರು. ಭಾರತಾಂಬೆಯ ನಲ್ಮೆಯ ಕೂಸಿವಳು ಕನ್ನಡಾಂಬೆ ಎಂದು ಕರೆವರು. ಹರಿದ್ರ ಕುಂಕುಮ ಭೂಷಿತೆ ಕನ್ನಡ ನುಡಿಯೊಳು ಶೋಭಿತೆ. ಹರಿದ್ರ ಕುಂಕುಮ ಭೂಷಿತೆ ಕನ್ನಡ ನುಡಿಯೊಳು ಶೋಭಿತೆ. 49 ಅಕ್ಷರದಿ ಅಡಗಿದೆ ಪದಪುಂಜ ಛಂದಸ್ಸು ವ್ಯಾಕರಣ. 49 ಅಕ್ಷರದಿ ಅಡಗಿದೆ ಪದಪುಂಜ ಛಂದಸ್ಸು ವ್ಯಾಕರಣ. ಭಾರತದ ಭಾಷೆಯಲ್ಲಿ ದೊರಕಿದೆ ನಾಲ್ಕನೆಯ ದೊಡ್ಡ ಸ್ಥಾನಮಾನ. ಭಾರತದ ಭಾಷೆಯಲ್ಲಿ ದೊರಕಿದೆ ನಾಲ್ಕನೆಯ ದೊಡ್ಡ ಸ್ಥಾನಮಾನ. ಕವಿರಾಜ ಮಾರ್ಗವು ದಾರಿದೀಪವು ಹಲ್ಮಡಿ ಶಾಸನವು ಮುಕುಟಮಣಿ. ಕವಿರಾಜ ಮಾರ್ಗವು ದಾರಿದೀಪವು ಹಲ್ಮಡಿ ಶಾಸನವು ಮುಕುಟಮಣಿ. ಕವಿರತ್ನತ್ರಯರು ಕೊರಳಮಾಲೆ ಕಾಳಿದಾಸನು ಈಕೆಯ ವರಪುತ್ರನು. ಕವಿರತ್ನತ್ರಯರು ಕೊರಳಮಾಲೆ ಕಾಳಿದಾಸನು ಈಕೆಯ ವರಪುತ್ರನು. ಅಲ್ಲಮ ಬಸವಣ್ಣ ಅಕ್ಕರು ಕನ್ನಡಾಂಬೆಯ ಕೀರ್ತಿ ಪತಾಕೆ. ಅಲ್ಲಮ ಬಸವಣ್ಣ ಅಕ್ಕರು ಕನ್ನಡಾಂಬೆಯ ಕೀರ್ತಿ ಪತಾಕೆ. ಕನಕ ಪುರಂದರ ವಾದಿರಾಜರು ತಾಯ ಕೊರಳಿನ ರಾಗಮಾಲಿಕೆ. ಕನಕ ಪುರಂದರ ವಾದಿರಾಜರು ತಾಯ ಕೊರಳಿನ ರಾಗಮಾಲಿಕೆ. ಶಿಲ್ಪಕಲೆಗೆ ತವರೂರು ಬೇಲೂರು, ವೈಭವಕ್ಕೆ ಹೆಸರಾಗಿದೆ ಮೈಸೂರು. ಶಿಲ್ಪಕಲೆಗೆ ತವರೂರು ಬೇಲೂರು, ವೈಭವಕ್ಕೆ ಹೆಸರಾಗಿದೆ ಮೈಸೂರು. ಕಲ್ಲಲ್ಲು ಕಲೆಯರಳಿದೆ ಹಂಪಿಯಲಿ, ಏಕತೆಯ ಸಾರಿದೆ ವಿಜಾಪುರದಲ್ಲಿ. ಕಲ್ಲಲ್ಲು ಕಲೆಯರಳಿದೆ ಹಂಪಿಯಲಿ, ಏಕತೆಯ ಸಾರಿದೆ ವಿಜಾಪುರದಲ್ಲಿ. ಮೂರು ರಾಷ್ಟ್ರ ಕವಿಗಳ ಹೊತ್ತ ಕನ್ನಡ ನುಡಿಯದು ಶ್ರೀಮಂತ. ಮೂರು ರಾಷ್ಟ್ರ ಕವಿಗಳ ಹೊತ್ತ ಕನ್ನಡ ನುಡಿಯದು ಶ್ರೀಮಂತ. 8 ಜ್ಞಾನಪೀಠವ ಪಡೆದ ಕನ್ನಡ ಸಾಹಿತ್ಯ ಸಂಪತ್ಭರಿತ. 8 ಜ್ಞಾನಪೀಠವ ಪಡೆದ ಕನ್ನಡ ಸಾಹಿತ್ಯ ಸಂಪತ್ಭರಿತ. ವಂದನೆಗಳು.